ಜಿನಿ ಸ್ಲಿಮ್ ತೊಗೊಂಡ್ರೆ 100ಕ್ಕೆ 100 ಕಡಿಮೆ ಆಗುತ್ತೆ ಸರ್. 11 ಕೆಜಿ ಕಮ್ಮಿ ಆಗಿದ್ದೀನಿ ಸರ್. ಮೊದಲು 91 ಕೆಜಿ ಇದ್ದೆ, ಈಗ 80 ಆಗಿದ್ದೀನಿ. ಮುಂಚೆ ಸರ್ ಹೋಟ್ಲಲ್ಲಿ 91 ಕೆಜಿ ಇದ್ದಾಗ ಸ್ವಲ್ಪ ಕಸ್ಟಮರ್ಗೆ ಭಾಳ ಸ್ಪೀಡ್ ಇರ್ತದೆ ಸರ್ ಕಸ್ಟಮರ್. ಸ್ವಲ್ಪ ರೆಸ್ಟ್ ಮಾಡ್ಬೇಕು ಅನಿಸ್ತಾ ಇತ್ತು, ಕುಂದ್ರಬೇಕಪ್ಪ ಅನಿಸ್ತಾ ಇತ್ತು ಬರೇ. ಈಗ ಅನ್ಸಲ್ಲ ಸರ್. 5:30ರಿಂದ 11 ಗಂಟೆ ತನಕ ಪೂರ ನಿಂತೇ ಇರ್ತೀನಿ ಸರ್. ನಂದು ಕಾಲು ಪೇನ್ ಆಗ್ತಾ ಇತ್ತು, ಕಾಲು ಅಥವಾ ಬಾಡಿ ಪೇನು ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು. ಈಗ ಪೂರ ಕಮ್ಮಿ ಆಗಿದೆ ಸರ್. ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ, ಚೆನ್ನಾಗಿದೆ ಸರ್. ನಮಸ್ತೆ, ನನ್ನ ಹೆಸರು ನಾಗರಾಜ್ ಅಂತ, ನಾಗರಾಜ್ ಕೊಡೆ. ನಮ್ಮ ಕೊಪ್ಪಳದಲ್ಲಿ ಇರ್ತೀನಿ. ಕೊಪ್ಪಳದಲ್ಲಿ ನಮ್ಮದು ವಿಷ್ಣು ಟಿಫಿನ್ ಸೆಂಟರ್ ಅಂತ ಇದೆ, ರೈಲ್ವೆ ಸ್ಟೇಷನ್ ರೋಡ್ಗೆ. ನಾನು ಮುಂಚೆ ಜಿನಿ ಸ್ಲಿಮ್ ನೋಡಿದ್ದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ ಸರ್, ತರಿಸಿದ್ದೆ ಸರ್ ಆರ್ಡರ್ ಮಾಡಿ. ಒಂದು ತಿಂಗಳಾದ್ಮೇಲೆ ನನಗೆ ತುಂಬ ಎನರ್ಜಿ ಅನ್ನಿಸ್ತು ಸರ್. ಸ್ವಲ್ಪ 1 ಕೆಜಿಯಲ್ಲಿ ಒಂದು 4 ಕೆಜಿ ಕಮ್ಮಿ ಆಯಿತು ನನಗೆ. ಹಾಗಾಗಿ ನಾನು ಕಂಟಿನ್ಯೂ ತೊಗೊತಾ ಇದ್ದೀನಿ ಸರ್. ಈಗ ಜಿನಿ ತೊಗೊಳೋಕೆ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಎನರ್ಜಿ ಅನ್ನಿಸ್ತಾ ಇದೆ, ಬೇಜಾರಾಗಲ್ಲ, ಕೆಲಸ ಮಾಡೋಕೆ ಇಂಟ್ರೆಸ್ಟ್ ಬರುತ್ತೆ. ಬೆಳಿಗ್ಗೆ 5:30ರಿಂದ ಸ್ಟಾರ್ಟ್ ಆಗುತ್ತೆ ಸರ್. ನಂದು 5:30ಗೆ ಬರ್ತೀನಿ ಡ್ಯೂಟಿಗೆ. 5:30ರಿಂದ 6 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. 6 ಗಂಟೆಯಿಂದ 11 ಗಂಟೆ ತನಕ ಇದೇ ಥರ ನಿಂತಿರ್ತೀನಿ ಸರ್. 11 ಗಂಟೆಗೆ ಶಾಪ್ ಕ್ಲೋಸ್ ಆಗುತ್ತೆ. ಅಲ್ಲಿ ತನಕ ವರ್ಕ್ ಮಾಡ್ತಾನೆ ಇರ್ತೀನಿ, ಸ್ವಲ್ಪನೂ ಬೇಜಾರಾಗಲ್ಲ. ಮುಂಚೆ ಸ್ವಲ್ಪ ಬೇಜಾರಾಗ್ತಿತ್ತು ಇದು ತೊಗೊಳೋಕಿನ ಮುಂಚೆ, ಈಗ ಎನರ್ಜಿ ಅನ್ನಿಸ್ತಾ ಇದೆ ಸರ್. ಈ ಜಿನಿ ಸ್ಲಿಮ್ ತೊಗೊಂಡ್ಮೇಲೆ 11 ಕೆಜಿ ಕಮ್ಮಿ ಆಗಿದ್ದೀನಿ ಸರ್ ನಾನು. ಮೊದಲು 91 ಕೆಜಿ ಇದ್ದೆ, ಈಗ 80 ಆಗಿದ್ದೀನಿ. 11 ಕೆಜಿ ಕಮ್ಮಿ ಆಗಿದ್ದೀನಿ. ನಂದು ಕಾಲು ಪೇನ್ ಆಗ್ತಾ ಇತ್ತು, ಕಾಲು ಅಥವಾ ಬಾಡಿ ಪೇನು ಸ್ವಲ್ಪ ಜಾಸ್ತಿ ಆಗ್ತಾ ಇತ್ತು. ಈಗ ಪೂರ ಕಮ್ಮಿ ಆಗಿದೆ ಸರ್. ಬೇರೆಯವ್ರು ತೊಗೋಬೋದು ಸರ್, ಚೆನ್ನಾಗಿದೆ ಪ್ರಾಡಕ್ಟ್. ನಾನಂತೂ ಹೇಳೋದು ಇಷ್ಟೇ, ಕರ್ನಾಟಕ ಜನತೆಗೆ ಒಳ್ಳೇದಿದೆ ಜಿನಿ ಅವ್ರದ್ದು. ಜಿನಿ ಸ್ಲಿಮ್ ತೊಗೊಂಡ್ರೆ 100ಕ್ಕೆ 100 ಕಡಿಮೆ ಆಗುತ್ತೆ ಸರ್, ಗ್ಯಾರಂಟಿ ಕಡಿಮೆ ಆಗುತ್ತೆ. ಅದಕ್ಕೆ ನಾನೇ ಕಾರಣ, ನಾನು ತೊಗೊಂಡಿದ್ದೀನಿ, ಕಡಿಮೆ ಆಗಿದ್ದೀನಿ. ನಮ್ಮ ಕೊಪ್ಪಳ ಜನತೆಗೆ ಇದೇ ಹೇಳೋದು ಸರ್, ತೊಗೋಬೋದು, ಆಲ್ಮೋಸ್ಟ್ ಚಲೋ ಇದೆ. ಸೈಡ್ ಎಫೆಕ್ಟ್ ಯಾವುದೂ ಇಲ್ಲ, ಚೆನ್ನಾಗಿದೆ. ನಾನು 2 ಟೈಮ್ಸ್ ತೊಗೊತೀನಿ. ಮಾರ್ನಿಂಗ್ 6 ಗಂಟೆ 6:30ಗೆ ತೊಗೊಂಬರ್ತೀನಿ. 6:30ಗೆ ತೊಗೊಂಬಂದು ಇಲ್ಲಿ ವರ್ಕ್ ಮಾಡ್ತೀನಿ ಸರ್. ಮತ್ತೆ ನೈಟ್ ತೊಗೊತೀನಿ, ನೈಟ್ ಊಟ ಮಾಡೋ ಟೈಮ್ಗೆ ತೊಗೊತೀನಿ ಸರ್.